ಫ್ರೆಂಡ್ಸ್, ಇವಾಗ ಟೈಮ್ ಬಂದು 6:30 ಆಗಿದೆ. ನನ್ನ ತಂಗಿ ಬೆಳಗ್ಗೆನೇ ಹೋದ್ಲು, 5 ಗಂಟೆ ರಾತ್ರಿಗೇ. ಇವಾಗ ನಾವು ಹೊರಡ್ತಾ ಇದ್ದೀವಿ. ಸ್ಕೂಲ್ ಇಲ್ಲ ಅಂತ ಅಂದರೆ ಲೇಟಾಗಿ ಹೋಗ್ಬೋದಿತ್ತು. ಸ್ಕೂಲಿಗೆ ಕಳಿಸ್ಬೇಕಲ್ವ, ಇವ್ರನ್ನ ರೆಡಿ ಮಾಡಿಬಿಟ್ಟು ಕಳಿಸೋಷ್ಟು ಟೈಮ್ ಆಗುತ್ತೆ. ಹಾಗಾಗಿ ಬೇಗನೆ ಹೋಗ್ತಾ ಇದ್ದೀವಿ. ಅಳ್ತಿದ್ದಾನೆ ಪಾಪ, ಅವ್ರ ಅಮ್ಮ ಹೋಗಿರೋದಕ್ಕೆ ಅಮ್ಮ ಅಮ್ಮ ಅಂತ ಅಂದ್ಬಿಟ್ಟು. ನಾಳೆ ಬರ್ತಾಳೆ ಬಾ ಹಬ್ಬಕ್ಕೆ. ಮತ್ತೆ ನಾಳೆ ಹಬ್ಬ ಅಲ್ವಾ, ನಾಡಿದ್ದು ಬರ್ತಾಳೆ ಅವಳು. ಕಾಫಿ ಗಿಫಿ ಏನು ಬೇಡ ಬಾ, ಟೈಮ್ ಆಯ್ತು. ಬೆಳಗ್ಗೆಲೆ ನನಗೆ ಅಷ್ಟೊತ್ತಿಗೆ ಕುಡಿಯೋಕ್ಕಲ್ವಾ, ಗ್ಯಾಸ್ಟ್ರಿಕ್ ಮೊದಲೇ.
ಏನವ?
ಅಮ್ಮ ಬಾತ್ರೂಮ್ಗೆ ಹೋಯ್ತಿದ್ದಾಳೆ ಮೇಕೆ. ಅಮ್ಮ ಹೋಯ್ತು ಕಣ. ಅಯ್ಯ ಎದ್ದಳ್ರೋ, ಟೈಮ್ ಆಯಿತು.
ಕಣ್ಣು ಮುಟ್ಟೆ.
ಆ ಕಡೆ ಬಲ್ಗಡೆ ಕೇಳಿ, ಟೈಮ್ ಆಯಿತು. ಅಲ್ಲಿಗೆ ಹೋಗಿ ತಿಂಡಿ ಮಾಡಿ ನೀವು ಅಂಡಿಸ್ಬಿಟ್ಟು ಕಳಿಸು, ಸಾಕಾಗೋದು. ಮತ್ತೆ ನಾಳೆ ಬರಬೇಕು.
ಬಾರವಾ ಅಮ್ಮ, ಬಾತ್ರೂಮ್.
ಬಾರವೆಲ್ಲೆ ನನ್ನ ಮಗನೇ, ಬಾರವಿಲ್ಲೆ. ಅಮ್ಮ ಅಲ್ಲೇ ತಗೋ, ಅಲ್ಲೇ ತಗೋ ಅಮ್ಮ, ಅಮ್ಮ ಅಲ್ಲೇ ತಗೋ. ಹುಚ್ಚ ಮಾಡ್ಕೊಂಡಿದ್ಯಲ್ಲ, ಟೈಟ್ ಆಯ್ತು ಪ್ಯಾಂಟು.
ನಾನು ಚೌಕಲ್ಲಿದ್ದೀನಿ ಅಮ್ಮ, ನಾನು ಅವಾಗ ಚೌಕಲ್ಲಿದ್ದೀನಿ ಅಮ್ಮ, ನಾನು ಅವಾಗ ಚೌಕಲ್ಲಿದ್ದೀನಿ.
ಹ್ಞೂ, ಎದಳಿ ಮೇಕೆ. ಹೋಗಲಿ, ಚಟಿ ಬಿಚ್ಚಿನಿ, ಬೇರೆ ಚಟಿ ತಗೋ. ಅವಳು.
ಒಳ್ಳೆ ಹಾಲ.
ಬಾಯಿಲಿ ಸರಿಯಾಗಿ ಹಾಕಣ. ದೊಡ್ಡ. ಕುಡ್ರು ಬೇಗ ಬಿಡು. ಇಲ್ಲಿ ಯಾಕೋ ನೋವಾಗ್ಬಿಟ್ಟೈತೆ ಕಾಲು.
ಆಗ ಆಗ್ಲಿ ಬಿಡ್ಲಿ, ಹಿಂದ್ಗಡೆಯಿಂದ ಹಾಕೋ, ತಲೆ ಎತ್ ಕೂತ್ಕೋತೈತೆ. ಹ್ಞೂ, ಏನಕ್ಕೆ ಕಿವಿ ಮುಚ್ಕೊಂಡು?
ಬನ್ನಿ.
ಮತ್ತೆ ಹಿಂಗ್ ಬಿದ್ದಾಯ್ತದೆ.
ಇವಾಗ ಬಂದ್ವಿ ಮನೆಗೆ. ತಿಂಡಿ ಮಾಡಬೇಕು. ಟೈಮ್ ಬಂದು 7 ಗಂಟೆ, 7 7. ಈಗ ಹೋಗ, ಪುಳಿಯೋಗರೆ ಪ್ಯಾಕೆಟ್ ತಪ್ಪು ಎರಡು. ಟೈಮ್ ಆಯಿತು.
ನಮ್ಮ ಅತ್ತೆ ರಾತ್ರಿ ಊಟ ಕೊಟ್ಟಿರೋದು ನಮ್ಮ ಹಸ್ಬೆಂಡ್ಗೆ. ಹೋಗಿ ಬೇಗ ಮುಖ ರೆಡಿಯಾಗಿ ಹೋಗಿ ಸ್ನಾನ ಮಾಡ್ಕೊಂಡು.
ಏನ್ ತಿಂಡಿ ಮಾಡ್ತೀರಾ?
ಪುಳಿಯೋಗರೆ. ಟೈಮ್ ಆಗೈತಿ ಇವಾಗ, ಇನ್ನೇನು ಮಾಡಲಿ? ಅಂಗಡಿ ಬಾಗ್ಲು ತೆಗ್ದಿದ್ದು ನೋಡು. ಒದ್ದಾಡ್ತಾವಳೆ ತಡಿ ಕಚ್ಚಕ್ಕೆ.
ಕೊಡ್ಲಾ?
ಫ್ರೆಂಡ್ಸ್, ಇವಾಗ ನಮ್ಮ ಮನೇಲಿ ಗ್ಯಾಸ್ ಖಾಲಿ ಆಗಿತ್ತು. ಅನ್ನಕ್ಕೆ ಇಟ್ಟಿದ್ದೆ, ಗ್ಯಾಸ್ ಖಾಲಿ ಆಯಿತು ಅಂತ ಅಂದ್ಬಿಟ್ಟು ಆಂಟಿ ಮನೆಗೆ ಬಂದ್ಬಿಟ್ಟು ಅನ್ನ ಕೂಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಬೆಳಗ್ಗೆಲ್ಲ ನೀರಲ್ಲೇ ಕಚ್ಚಾಕ್ತಾವಳೆ.
ಮಣಿ ನೀರೆಲ್ಲ ಹಾಕು, ಕಾಯಿ ಮಟೆ ಹಾಕವ, ಒಂದ್ ಎಡಮಟೆ ಇಕ್ಕ. ಇವತ್ತಿ ಕಾಯಕಲ್ಲ. ಈ ನರಿ ಮಳೆ ಹಿಡ್ಕೊಂಡು ಏನ್ ಮಾಡೋದು ಬರವದೆ, ಏನ್ ಕತೆ?
ಎಂತ ಬಿಡೆ. ನಮ್ಮ ಹುಡ್ಲಿ ಏನು ಮಾಡ್ತಾವ? ಮೇಲೆ ಹೊಡೆದಾಡ್ಕೊಂಡು ಕಚ್ಚಾಡ್ಕೊಂಡು ಕೂತವ.
ಗ್ಯಾಸ್ ಡಬ್ಬಲ್ಲಿ ತುಂಬಿಸ್ಕೊಳಕಲ್ಲ ಅಲ್ವಾ ನೀವು?
ಅದ್ರಲ್ಲೊಂದು ಸ್ವಲ್ಪ ಐತೆ.
ಸ್ವಲ್ಪ.
ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಗ್ಯಾಸ್ ಹಂಗೆ ಇತ್ತು, ಅದನ್ನು ಯೂಸ್ ಮಾಡಿರಲಿಲ್ಲ ಇನ್ನೊಂದು ಸಿಲಿಂಡ್ರಲ್ಲಿ. ಇವಾಗ ಬಂದು ಫಿಟ್ ಮಾಡಿಕೊಟ್ರು. ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಟೈಮ್ ಬಂದು 8 ಗಂಟೆಗೆ 10 ನಿಮಿಷ ಇದೆ. ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ. ತಲೆ ಬಾಚಬೇಕು. ಬರ ಬರೆ ಬರೆ ಬೇಗ ಬರೆ, ಟೈಮ್ ಆಯ್ತು, ಬಾ ನೀನು. ಬರ ಇಟ್ಟಿ ಬಾ. ಹ್ಞೂ ಆಯ್ತು. ಏಯ್, ನೋಡಿ ಹೋದಿಯ.
ಅಮ್ಮ, ಮಳೆ ಬರ್ತೈತೆ. ಛತ್ರಿ ತಗಬಾ.
ಕ್ಲಿಪ್ ಒಂದು ಇಟ್ಕೊಂಡಿದ್ದು ಕ್ಲಿಪ್.
ತಲ್ಜುತ ಅಪ್ಪ.
ಬಿಡು ಬಿಡು, ಮುಟ್ಕೊಬೇಡ.
ಅಮ್ಮ, ಮಳೆ ಬರ್ತೈತೆ. ಛತ್ರಿ ತಗೊಬರೋಣ ಬಾರಮ್ಮ.
ವ್ಯಾನ್ ಬರುತ್ತೆ.
ನಾನು ಬರ್ತಾ? ಬರ್ತೈತೆ. ಇಲ್ಲ.
ಅಮ್ಮ ಶ್ವಾಸಮ್ಮ, ಅಮ್ಮ ಅಮ್ಮ ಹೊಡೆದೈತಿ ಶ್ವಾಸಮ್ಮ.
ಹೊಡೆದಾಕ್ಬಿಟ್ಟು ಏನು ತೋರಿಸ್ತಾರ ನಿನಗೆ? ಮಳೆ ಸೋನೆ ಸ್ಟಾರ್ಟ್.
ಶ್ವಾಸಮ್ಮ.
ಕಣ್ಗೆ ತಿಂಗೆ ಕಜ್ಜಿ ಎತ್ತಿ ಕೂತಾಳೆ, ಏನಾಯ್ತು?
ಫ್ರೆಂಡ್ಸ್, ಟ್ಯಾಂಕಿ ಕ್ಲೀನ್ ಮಾಡೋಣ ಅಂತಂದ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ. ನೀರೆಲ್ಲ ಫುಲ್ ಖಾಲಿ, TC ಸುಟ್ಟೋಗ್ಬಿಟ್ಟೈತೆ, ನೀರಿಲ್ಲ. ನಮ್ಮ ಮನೆಯವರು ಟ್ಯಾಂಕಿ ಕ್ಲೀನ್ ಮಾಡ್ತಾರೆ.
ಹೂಳಿಂದ ಮಾಡ್ತಾಳಂತೆ.
ನಾನು ಮಾಡೋಕ್ಕಲ್ಲ.
ತಬ ತಬ.
ಏನು ಥರನಾ?
50 ಸತಿ ಹೇಳ್ಕಣ ಇದಕ್ಕೆ.
ಏ ಪರ್ಕಿಲ್ಲ.
ಒಳಗೆ ತಾಬೋಗೆ.
ಎಂತದ?
ಪರ್ಕೇನ ತಬೋಗೆ.
ಇಲ್ಲ.
ಮೇಲೆ ಹೋಗಿ ತಾಬ, ಒಳಗೆ ತಾಬೋಗೆ ಅಥವಾ ಹಿಂಗೆ ತೆಳ್ಕೊಳಗೆ.
ಇಲ್ಲ. ಹಾಂ, ಹೊಸ ಚೆನ್ನಾಗಿರೋ ನೀರು ಕೊಡ್ತೀನಿ. ಬಿಸಿಲು ಬಂತು. ಅದು ಹಿಡ್ಕೊಳ್ಳಿ ನೋಡಿ, ವಿಡಿಯೋ ಮಾಡ್ತಾರೆ. ಫ್ರೆಂಡ್ಸ್, ಇವಾಗ ಒಂದು ಪ್ರಮೋಷನ್ ಇತ್ತು, ಹಾಗಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ಒಂದು ಜ್ಯುವೆಲರಿ ಹಾಕ್ಕೊಂಡು ಒಂದು ವಿಡಿಯೋ ಆಯಿತು. ನೆಕ್ಸ್ಟ್ ಇನ್ನೊಂದು 3 ಕಳಿಸಿದ್ದಾರೆ, ಅದಕ್ಕೆ ಮಾಡ್ತಾ ಇದ್ದೀನಿ. ಚಿಟ್ಟಿದು ಹಾಕು, ಬಿಡು ಬಿಡು, ಆಯಿತು. ಇದೆಲ್ಲ ಓಲೆ. ಹ್ಞೂ, ಕೊಡು ಚಿಟ್ಟಿ, ಇದು ತಾಳಿದ್ನೆ ತಗೊಂಡೋಗಿ. ಹಾಂ, ಯಾಕೆ?
ಅಲ್ಲಿ ಕೊಡ್ತಾ ಇರಂಗೆ.
ಫ್ರೆಂಡ್ಸ್, ಇವಾಗ ಸೀರೆ ಎಸ್ಕೊಬರೋಣ ಅಂತ ಅಂದ್ಬಿಟ್ಟು ನಮ್ಮ ಅತ್ತಿಗೆವರೆಗೆ ಹೋಗ್ತಾ ಇದ್ದೀವಿ.
ನಾನು ಹಾಕೆ. ಚೆನ್ನಾಗೈತೆ.
ಸುಮ್ಮನೆ ಕರ್ಕೊಂಡು ಹೋಯ್ತತೆ.
ತಲೆ ಸಿಕ್ಕಾಪಟ್ಟೆ ನೋಯ್ತೈತಿ. ಲಿಪ್ಸ್ಟಿಕ್ ಏನು ಅಲ್ಲಿಗೆ ಹೋಗ್ಬೇಕು ಅಂತ ಹಾಕೊಂಡಿಲ್ಲ, ಪ್ರಮೋಷನ್ಗಲ್ವ ಹಾಕೊಂಡಿದ್ದು. ನೋಡಿ ಫ್ರೆಂಡ್ಸ್, ಲಿಪ್ಸ್ಟಿಕ್ ಜಾಸ್ತಿ ಆಯಿತು ಅಂತ ಅಂದ್ಬಿಟ್ಟು ಬೈತಿದ್ದಾರೆ. ಅಳ್ಸೋಕ್ಕಾಗುತ್ತಾ? ಹೊಂಟರಿ ಅಲ್ವಾ, ದುಡ್ಡು ಕೊಟ್ಟು ತಗೊಂಡಿಲ್ವಾ?
ದುಡ್ಡು ಕೊಟ್ಟದಿ ಅಂತವ ಅದು ಊಟ ಮಾಡುವಾಗ ಬಾಯ ಅಂದ್ಬಿಟ್ಟು ಮುದ್ದಿನ ಆಯ್ತಾ?
ಫ್ರೆಂಡ್ಸ್, ಇವಾಗ ಬ್ಲೌಸ್ ಇಸ್ಕೊ ಬರಬೇಕು. ನಮ್ಮ ಅತ್ತಿಗೆ ಊರಿಗೆ ಹೋಗ್ತಾ ಇದ್ದೀವಿ ಬರ್ಗೂರ್ಗೆ.
ನಡಿ ಮಾಡ್ಗಿಳ್ ಬಂದು
ಟೈಮ್ ಆಗಿದೆ 5 ಗಂಟೆ. ಮಳೆ ಬತ್ತೈತೆ ಹೋಯ್ತೈತೆ ಬತ್ತೈತೆ ಹೋಯ್ತೈತೆ, ಬಂದ್ಬಿಟ್ರೆ ಕಷ್ಟ. ಹೋಗ್ತೀವಿ ಇವಾಗ.
ನೋಡಿ ಬಿರ್ನೆ.
ಗೊತ್ತಾ ಸುಮ್ಮನೆ
ಅಯ್ಯೋ, ಏನು
ತೋರ್ಸೋ ಡಿಸೈನ್ನ ನೀನೇ ಹೇಳ್ದು.
ಹಾಕೋ.
ಐರನ್ ಮಾಡಿದ್ರ ನಮ್ದ?
ಇಲ್ಲ, ಅದು ಸೀರೆ ಐರನ್ ಮಾಡಿದ್ರೆ ಇದು ಹಾಕೊಂಡ್ಮೇಲೆ ಐರನ್ ಮಾಡ್ಕೊಡ್ತೀನಿ, ಹಾಕೊಂಡು ನೋಡಿ.
ಇಲ್ಲ, ಹಾಕೊಂಡು ನೋಡ್ಬೇಕಲ್ಲ.
ನೋಡೋಣ ಹೆಂಗೆ ಹೊಲ್ದಿದ್ದೀಯ.
ಇಲ್ಲಿ ಹೇಳಿದ್ದಲ್ಲವ.
ನಾಳೆ ಹಾಕೊಳ್ಳೋಣ ಅಂತದ.
ಇದಾ? ಹ್ಞೂ, ಚೆನ್ನಾಗೈತೆ. ನಮ್ಮಮ್ಮ ಅವತ್ತು ನೋಡಿದ ದಿವಸ ಸ್ಯಾರಿ ಇದೇನು ಅಷ್ಟಕ್ಕಷ್ಟೇ ಅಂತ ಹೊಲಿಯೋ ದಿವ್ಸ ನೋಡಿದ ಸ್ಯಾರಿ ಅವತ್ತು ಚೆನ್ನಾಗಿ ಕಾಣಿಸ್ಲಿಲ್ಲ, ಇವತ್ತು ಸೂಪರ್ ಆಗೈತೆ.
ಚೆನ್ನಾಗೈತೆ ಇದು ಸೀರೆ, ಚೆನ್ನಾಗೈತೆ.
ಇದು ಸೀರೆ ಚೆನ್ನಾಗೈತೆ.
ಅವೆಲ್ಲಕ್ಕಿಂತಲೂ ಇದೇ ಚೆನ್ನಾಗಿದೆ.
ಹ್ಞೂ, ಎಲ್ಲಕ್ಕಿಂತಲೂ ಇದು ಚೆನ್ನಾಗೈತೆ ಸೀರೆ.
ಅದೇ ಇಲ್ಲಿ ಗಂಟೆ ಇದ್ದಂಗೆ ಕಾಣಿಸ್ತತೆ. ತೂ ಒಂಚೂರು ಚೆನ್ನಾಗಿ ಕಾಣ್ಸಕಲ್ಲ.
ಹೆಂಗೆ ಮಾಡಿ ಹೆಂಗೆ ಮಾಡಿ ಅಂದ್ರಲ್ಲ, ನಾನು ಹೆಂಗೆ ಮಾಡಿದ್ದು?
ಅದೇ ಹಂಗೆ ಮಾಡ್ದೆ ಕಣ ಕಣ. ನೋಡಿ, ಯಾರು ತಿರುಗಿ ನೋಡಿ ಎದ್ರಿಕತ್ತಾರ.
ಫ್ರೆಂಡ್ಸ್, ಇವಾಗ
ಯಾರ
ಬ್ಲೌಸ್ ಇಸ್ಕೊಂಡು ಹೋಗ್ತಾ ಇದೀವಿ ಮನೆಗೆ. ಇಲ್ಲಿ ನೋಡಿ ಮಳೆ ಹೋಗಕ್ಕೆ ಆಗಲ್ಲ. ಹಿಂಗೆ ಹೋಗೋದಾ?
ಇಲ್ಲೇ ನಡಿಯವ, ಎಲ್ಲಿ ಹೋಗೈತಿತ್ತ?
ಹ್ಯಾಂಡ್ ಫಸ್ಟ್ ನೋಡ್ಬೇಕಲ್ಲ, ಅದಕ್ಕೆ ಕರ್ಕೊಂಡು ಹೋಯ್ತಾರೆ ಹಿಂಗೆ.
ಇಲ್ಲ ಕಣ್ ನಡಿಯವ, ಏನಾರ ಕೊಡ್ಸು ಫ್ಯಾನ್ ಫಸ್ಟ್ ಯಾನಾರ ಕೊಡ್ಸ್ ನಡಿ.
ಹ್ಯಾಂಡ್ ಫಸ್ಟ್ ಏನು ಚೆನ್ನಾಗಿರಕ್ಕಲ್ಲ. ಅವತ್ತು ಒಂದು ಐಸ್ ಕ್ರೀಮ್ ಕೊಡ್ಸಂದ್ರೆ ಕೊಡಿಸ್ಲಿಲ್ಲ ಫ್ರೆಂಡ್ಸ್.
ಈ ದುಡ್ಡು ಯಾಕೆ ಇಡ್ಗೆ ಬರಲ್ಲ ನಾನು?
ಗೇಟಲ್ಲಿ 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 1,500 ದುಡ್ಡು ಕೊಡ್ಲಿಲ್ವಾ?
ಇಲ್ಲಿಗೆ ಯಾಕೆ ದುಡ್ಡು ಇಡ್ಗೆ ಬರಲ್ಲ?
ಇರ್ಲಿಲ್ವಾ ದುಡ್ಡು?
ಅದನ್ನು ಇನ್ನೊಂದ್ ದಿವ್ಸ ಅನಪಣ ಕರ್ಕೋದಿಸ್ ಕೊಡ್ತೀನಿ ನಡಿ. ಈಗ ನಿಂತ ಅಂದ್ರೆ ಫೋನ್ ಒಳಗೆ ಇರ್ತದ, ನಂತ ಅಂತದು ಇಲ್ಲ ಫೋನ್ ಒಳಗೆ. ನೋಡಿ, ನಾನು ಐಸ್ ಕ್ರೀಮ್ ಕೊಡ್ಸಕ್ ಫೋನ್ ದುಡ್ಡು. ಆ ಊರೊಳಗೆ ಯಾರು ಬತ್ತಲ್ಲ ಇಲ್ಲ ಐಸ್ ಕ್ರೀಮ್ನಾರ ಸೀತ.
ಬೇಡ ಊರೊಳಗೆ. ಹ್ಞೂ
ಅದೇ ಮುಂದಿಂದ
ಟೀ ಶರ್ಟ್ ಸರಿ ಮಾಡ್ಕೊತವ್ರೆ
ಯಾಕೆ ಹುಷಾರಿಲ್ಲ?
ನೋಡಿ ಫ್ರೆಂಡ್ಸ್, ನಮ್ಮ ಅಳಿಮಯ್ಯ ನಾಚ್ಕತೈತೆ. ಯಾರು ಒಂದು ಹುಡುಗಿ ಇದ್ರೆ ತೋರಿಸಿ, ಚೆನ್ನಾಗಿ ಮಡಿಕತ್ತಾರೆ
ಫ್ರೆಂಡ್ಸ್. ತುಂಬಾ ಹುಡುಕ್ತಿದ್ದಾರೆ ಹೆಣ್ಣ, ಚೆನ್ನಾಗಿ ನೋಡ್ಕೊತಾರೆ. ಅಂಗಡಿ ಐತೆ,
ಸುಮ್ಮನಿರತ್ತೆ ಓಲಿ ಏನು.
ತುಂಬಾ.
ರೋಡ್ ಸೈಡೆ ಜಮೀನು ನೋಡಿ.
ಹಾ,
ನಮ್ಮ ಮೈದುಂಗೆ
ಒಳ್ಳೆ ಹುಡ್ಗ, ಮಿಸ್ ಮಾಡ್ಕೋಬೇಡಿ ಯಾರುವೆ.
ಏನು ಇಲ್ವಲ್ಲ.
ಐಸ್ ಕ್ರೀಮ್ ತಗೋ.
ಹಾ, ಮಳೆ ಬತ್ತೈತೆ, ಐಸ್ ಕ್ರೀಮ್ ಅಂತೆ.
ಅಯ್ಯಯ್ಯೋ,
ಜುಬ್ಲಿ.
ಒಂದ್ ತಗೊಂಡ್ರು ಒಂದ್ ಫ್ರೀ ಅಂತೆ ಮಳೆಗಾಲದಲ್ಲಿ ಐಸ್ ಕ್ರೀಮು, ನಿಜ.
ಹೌದಾ?
ಹ್ಮ್, ಅದಕ್ಕೆ ಆಫರ್ ಇಟ್ಟಾರೆ.
ಸೇಲ್ ಆಗಲ್ವಲ್ಲ, ಅದಕ್ಕೆ ಆಫರ್ ಇಟ್ಟವ್ರೆ.
ಯಾವ್ದನಾರ ಒಂದ್ ತಗೊಂತೀನಿ ನಡಿ, ಅದ್ ಬೇಡ.
ಚೆನ್ನಾಗೈತೆ. ನಿಪ್ಪಿಡ್ತಾಳದ ಇದು ಚೆನ್ನಾಗಿ.
ಉಪ್ಪಿಟ್ಟು ತಾತೀಯ, ಚಕ್ಲಿ ತಾತೀಯ?
ಚಕ್ಲಿ ಬೇಡ.
ಅದು ಬಿಸಿ ಸ್ವೀಟಾ ಬಿಸ್ಕೆಟು?
ಹ್ಞೂ.
ಖಾರನ?
ನೋಡಿ, ಎಷ್ಟಾಯ್ತು ದುಡ್ಡು?
ಖಾರನ ಸ್ವೀಟ್?
ಒಂದು ಉಪ್ಪಿಟ್ಟು, ಒಂದು ಚಕ್ಲಿ, ಎರಡು ನಿಪ್ಪಿಟ.
ಹ್ಞೂ.
ಹಾಂ.
ಆಮೇಲೆ?
ಎರಡು ಪಟ್ಟಿ, ಇದೊಂದು, ಇದೊಂದು, ಇದೆರಡು. 10. ಎಷ್ಟಿವು?
5 ರೂಪಾಯಿ ಅಲ್ಲ, 5 ರೂಪಾಯಿ.
10, 20, ಇದೊಂದು, ಇದೊಂದು, 30.
ಇದೇನು ಹಿಂಗೆ ಇರಬೇಕು, ಜಾಸ್ತಿ ಸ್ವೀಟ್ ಇದ್ರೆ ಚೆನ್ನಾರ.
ತರ್ತೀನಾ?
ಅಷ್ಟಕ್ಕೆ ಅರ್ಧ ಕೆಜಿ ಯಾರ 100, 115ಕ್ಕೆ ಕೊಡ್ತಾರ. 600 ರೂಪಾಯಿ ನಮ್ಮ ಮಟನು.
Chicken, chicken.
650.
ಹ್ಞೂ, 650. ಚಿಕನ್ ತಾನೇ ಎಷ್ಟಕ್ಕೆ ಬರುತ್ತೆ? 100ಕ್ಕೆ ಬರುತ್ತಾ?
ಹಾಂ, 2 ಕೆಜಿ ಸಕ್ಕರೆ ಕೊಡ.
ಅದು ಡ್ಯೂಟಿ ಆದ್ರೇನು, ಮಾಮೂಲಿ ಡ್ಯೂಟಿ ಆದ್ರೇನು.
ಎಲ್ಲನೂ ರೆಡಿ ಮಾಡ್ತಾ ಇದ್ದೀನಿ. ಆಂಟಿನೆಲ್ಲ ಊಟಕ್ಕೆ ಹೇಳಿದ್ದೀನಿ, ಬರ್ತಾರೆ. ಆಂಟಿ ಅಡುಗೆ ಮಾಡಬೇಕು. ಸುಮ್ಮನೆ ನಮ್ಮ ಮನೆಗೆ ಬರೋಣ ಅಂತ ಅಂದ್ಬಿಟ್ಟು ಬಂದರು. ನಾನು ಆಂಟಿ ಜೊತೆ ಎಲ್ಲಿ ತಗೋತಾ ಇದ್ದೀನಿ. ಟೈಮ್ ಆಗೈತಿ.
ಬಿರಿಯಾನಿ ತಿಂದು ಬಿರ್ಕತ್ತೀನಿ.
ಕೊಡಿ ಆ ಚಾಕು, ಆ ಚಾಕು ತಳಿ. ಇನ್ನೊಂದಿಲ್ಲ ಚಾಕು.
ಎಲ್ಲ ಐತಿ ಇನ್ನೊಂದು.
ತಳಿ.
ಅದು ಇದು ಕೊಡ್ತಾಳೆ ಮನೆ ಮುಂದೆ.
ಗ್ರೀನ್ ಕಲರ್ ಮಾಡೋದ, ರೆಡ್ ಕಲರ್ ಮಾಡೋದ?
ಒಂದ.
ಬಿರಿಯಾನಿ.
ಯಾವ್ದು ರುಚಿಯಾಗಿರ್ತದ ಹಂಗೆ ಮಾಡು. ನಂಗೆ ಗ್ರೀನು ಪಾನು ಮುದ್ದು. ಇದು ಎಲ್ಲ ಮಾಸ್ಕೊಳಬಿಟ್ಟಿದ್ದು ಏನು ಸತ್ತಾರ ಮೂರ್ನೂರು ಈಗಲೇ.
ಎಬ್ಬದಲ್ವ, ತಗೊಳ್ಳಿ.
ಅನ್ಕಂತಾರೆ. ಸಾಕ ನೋಡಿ ಈರುಳ್ಳಿ. ಶುಂಠಿ ಇಲ್ಲ.
ಅಲ್ಲ ಇಲ್ವಾ?
ಎಲ್ಲ ನಮ್ಮದು ಟೈಮ್ ಎಷ್ಟೀಗ, ಟೈಮ್ ಎಷ್ಟೀಗ ಅಂತ ಓದಕ್ಕೆ.
ನಿಮ್ಮನೆರ.
ಹ್ಞೂ. ಈ ಸಂಜೆ ಆಗ್ಲತ್ತಿ ಕೊಡು ಚಾಕ ಮಸಿ ತಿನ್ನಲ್ಲ. ಹ್ಞೂ.
ಸರಿ, ಕಣ್ಣು.
ಹಾಂ, ಕಣ್ಣುರಿತವ.
ಇನ್ನೇನು?
ಈರುಳ್ಳಿ ಸಕ್ಕರೆ ಏನಾರು ಅಳೋರು ನಾವೇ ಅಳ್ಬೇಕು ಅದು.
ಟೊಮೆಟೊ ಹಣ್ಣು ಸರ್ ಇಲ್ವಾ?
ಟಮಟೆ ಹಣ್ಣು ಅದು ಅಳಕಿಲ್ಲ, ಇದಕ್ಕೆ ಅಳಸ್ತದೆ. ಇದು ನಮ್ಮ ಅಳಿಸ್ತಾವೆ ಈರುಳ್ಳಿ. ಸುಮ್ಮನೆ ಅಳಬೇಡ, ಮಾಡ್ಕೊಡ್ತೀನಿ ಬಿರಿಯಾನಿ ತಿನ್ನಿ.
ನಾ ಕುತ್ಕೋತೀನಿ ಸುಮ್ಮನೆ.
ಕುತ್ಕೋ ಹೋಗು, ಮಾಡ್ತೀನಿ.
ಕೆಂಪವೇನು ಬಂದು 9 ಗಂಟೆ ಆಗಿದೆ. ನನ್ನ ಮಗಳು ಮಲ್ಕೊಂಡೋಳೆ, ಅವರಪ್ಪ ಬಂದಾಗ ಊಟ ಮಾಡಿಸ್ತಾರೆ. ಆಮೇಲೆ ಹಾಕೊಟ್ಬಿಟ್ಟು ಇವಾಗ ವಿಡಿಯೋ ಅಪ್ಲೋಡ್ ಮಾಡೋದೆಲ್ಲ ಇದೆ, ಎಡಿಟಿಂಗ್ ಎಲ್ಲ ಆಯಿತು. ಇಷ್ಟೊತ್ತವರೆಗೂ ಅಡುಗೆ ಮಾಡಿಕೊಂಡೆ, ಎಡಿಟಿಂಗ್ ಮಾಡಿದೆ. ಈಗ ಒಂದು ಹಾಕ್ಕೊಡ್ತೀನಿ, ಆಂಟಿನೂ ಕೂಡ ಬರ್ತಾರೆ ಊಟಕ್ಕೆ. ಬಾರ, ಕೈ ತೊಳ್ಕೊ ಬಾರ, ತಿನ್ನು. ಒಂದು ವಿಡಿಯೋ ಅಪ್ಲೋಡ್ ಮಾಡ್ಬಿಡ್ತೀನಿ. ನಿಂಗೆ ಕರೆಕ್ಟ್ ಆಗಿದೆ,
ಖಾರ ಆಯ್ತಾ?
ಚೆನ್ನಾಗಾಯ್ತಾ?
ಸೂಪರ್.
ಫಾರಂ ಕೋಳಿ ಬಿರಿಯಾನಿ ಸ್ವಲ್ಪ ನೆನೆಸಿದೆ.
ಹ್ಞೂ, ಪೀಸು ನೋಡಿದಾರಲ್ವ ಹತ್ರಕ್ಕೆ ಕೋಳಿ.
ಇಲ್ಲ.
ಚೆನ್ನಾಗಿ.
ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you. ಕಮ್ಮಿ ಬಿಡಬೇಕು, ಎಣ್ಣೆ ಇರುತ್ತಲ್ವಾ ಫಾರಂ ಕೋಳಿಲಿ, ಸ್ವಲ್ಪ ಕಮ್ಮಿ ಬಿಡಬೇಕು.
ಜಾಸ್ತಿ ಜಿಡ್ಡು.